ನಮಸ್ಕಾರ, ಶುಭೋದಯ, ಶುಭ ಮುಂಜಾನೆ ಪ್ರೀತಿಯ ವಿದ್ಯಾರ್ಥಿಗಳಿಗೆ, ಶಾಲಾ ಶಿಕ್ಷಕರಿಗೆ ಹಾಗೂ ಶಾಲಾ ಸಿಬ್ಬಂದಿ ವರ್ಗದವ್ರಿಗೆ ನಿಮ್ಮೆಲ್ಲರಿಗೂ ವಿದ್ಯಾಶಕ್ತಿಯ ವಿಜ್ಞಾನದ ತರಗತಿಗೆ ಆತ್ಮೀಯವಾದಂತಹ ಸ್ವಾಗತ ಕೋರ್ತಾ ಇರೋದು ನಾನು ನಿಮ್ಮ ವಿಜ್ಞಾನದ ಶಿಕ್ಷಕಿ ಅಶ್ವಿತಾ ಮಲ್ನಾಡ್. ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವು ವಿದ್ಯುತ್ ಶಕ್ತಿ ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂತಹ ಬಹು ಆಯ್ಕೆಯ ಪ್ರಶ್ನೆ ಅಂದ್ರೆ ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ ಅನ್ನ ನೋಡೋಣ. ಸೊ ಒಂದು ಕ್ವಿಕ್ ಟೆಸ್ಟ್ ರೀತಿಯಾಗಿ ಇರುತ್ತೆ. ಸೊ ನೀವು ಎಷ್ಟು ಕಲ್ತಿದ್ದೀರಾ ಅನ್ನೋದ್ರ ಬಗ್ಗೆ ನಿಮ್ಗೆ ಇದು ತಿಳಿಸ್ಕೊಡುತ್ತೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ವಿದ್ಯುತ್ ಶಕ್ತಿಯ ಪ್ರಶ್ನೆಗಳು ಹೀಗಿರುತ್ತೆ. ಮೊದಲನೇದಾಗಿ, ಒಂದು ವಾಹಕದ ರೋಧಶೀಲತೆ ಅವಲಂಬಿತವಾಗಿರೋದು ಯಾದರ ಮೇಲೆ? ಆಪ್ಷನ್ ಎ ಅದರ ಉದ್ದ, ಆಪ್ಷನ್ ಬಿ ಅದರ ಪದಾರ್ಥ, ಆಪ್ಷನ್ ಸಿ ಅದರ ಅಡ್ಡ ಕೊಯ್ದ ವಿಸ್ತಾರ, ಆಪ್ಷನ್ ಡಿ ಮೇಲಿನ ಎಲ್ಲದರ ಮೇಲೆ. ಸೊ ಏನಿರಬಹುದು ಉತ್ತರ? ಒಂದು ವಾಹಕದ ರೋಧಶೀಲತೆ ಅವಲಂಬಿತವಾಗಿರೋದು ನೀವು ಅನ್ಕೊಬಹುದು, ಹೌದು, ಉದ್ದ, ಅಡ್ಡ ವಿಸ್ತೀರ್ಣ ಅವೆಲ್ಲನೂ ಹೌದು. ಆದ್ರೆ ಯಾವ ಮಟೀರಿಯಲ್, ಯಾವ ಪದಾರ್ಥ ಅನ್ನೋದ್ರ ಮೇಲೆ ಅದರ ಅವಲಂಬಿತ ಅವಲಂಬಿತವಾಗಿ ಇರುತ್ತೆ. ಆದ್ರಿಂದ ಆಪ್ಷನ್ ಬಿ ಸರಿಯಾದಂತಹ ಉತ್ತರವಾಗಿರುತ್ತೆ. ಓಕೆ, ಎರಡನೇ ಪ್ರಶ್ನೆ, ಒಂದು ತಂತಿಯ ರೋಧ ಓಂ ಇದೆ. ಈ ತಂತಿಯನ್ನ ಎಳೆದು ಅದರ ಉದ್ದವನ್ನ ನಾವು ದ್ವಿಗುಣಗೊಳಿಸಿದಾಗ, ಅಂದ್ರೆ ಹೆಚ್ಚು ಮಾಡ್ತಾ ಹೋದಾಗ ಏನಾಗುತ್ತೆ ಅಂತ ಇದೆ ಪ್ರಶ್ನೆ. ಅರ್ಥ ಆಯ್ತಾ? ಒಂದು ತಂತಿಯ ರೋಧ ಆರ್ ಓಂ ಅಂತ ಇದೆ. ಆರ್ ಓಂ ಇದೆ. ಈ ತಂತಿ ಏನಿದೆ ಇದನ್ನ ಎಳೆದು ಅದರ ಉದ್ದವನ್ನ ನಾವು ದ್ವಿಗುಣಗೊಳಿಸಿದಾಗ ಅದರ ರೋಧ ಏನಾಗುತ್ತೆ ಅಂತ ಕೇಳಿದ್ದೀನಿ. ಆಪ್ಷನ್ಸ್ಗಳು ಹೀಗಿರುತ್ತೆ. ಆರ್ ಡಿವೈಡೆಡ್ ಬೈ ಎರಡು ದ್ವಿಗುಣಗೊಳಿಸ್ತೀವಿ, ಸೊ ಆರ್ ಡಿವೈಡೆಡ್ ಬೈ ಎರಡು, ಅಥವಾ ನಾಲ್ಕು ಆರ್, ಅಥವಾ ಖಾಲಿ ಆರ್ ಅಷ್ಟೇ, ಆರ್ ಡಿವೈಡೆಡ್ ಬೈ ನಾಲ್ಕು. ಇಲ್ಲಿ ದ್ವಿಗುಣಗೊಳಿಸ್ತಾ ಇದ್ದೀವಿ ಅಂತ ಹೇಳಿದಾಗ ಹೆಚ್ಚು ಮಾಡ್ತಾ ಇದ್ದೀವಿ. ಸೊ ಆದ್ರಿಂದ ಡಿವಿಷನ್ ಅನ್ನೋದು ಬರೋದೇ ಇಲ್ಲ. ಇಲ್ಲಿ ದ್ವಿಗುಣ ಅಂದ್ರೆ ಕೂಡಿಸ್ತಾ ಇದೀವಿ ಹೊರತು ಕಳೀತಾ ಇಲ್ಲ. ಆದ್ರಿಂದ ಇಲ್ಲಿ ಡಿವಿಷನ್ ಬರೋದಿಲ್ಲ. ಬದಲಿಗೆ ಸರಿಯಾದಂತಹ ಉತ್ತರ ನಾಲ್ಕು ಪಟ್ಟಷ್ಟು ರೋಧ ದ್ವಿಗುಣಗೊಳ್ತಾ ಹೋಗುತ್ತೆ. ಆದ್ರಿಂದ ನಾಲ್ಕು ಆರ್ ಆಗಿರುತ್ತೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಆಂಪೀರ್ ಸೆಕೆಂಡ್ ಎಂಬುದು ಯಾವುದರ ಏಕಮಾನವಾಗಿದೆ? ಇಲ್ಲಿ ಆಂಪೀರ್ ಸೆಕೆಂಡ್ ಅನ್ನುವಂಥ ಈ ಪದ ಏನಿದೆಯಲ್ಲ, ಇದು ಯಾವುದರ ಏಕಮಾನವಾಗಿದೆ ಅನ್ನೋದನ್ನ ನಾವು ಹೇಳ್ಬೇಕು. ಆಪ್ಷನ್ ಎ ವಿದ್ಯುತ್ ಸಾಮರ್ಥ್ಯ, ಆಪ್ಷನ್ ಬಿ ವಿದ್ಯುತ್ ವಾಹಕತೆ, ಆಪ್ಷನ್ ಸಿ ವಿದ್ಯುತ್ ಶಕ್ತಿ, ಆಪ್ಷನ್ ಡಿ ವಿದ್ಯುತ್ ಆವೇಶ. ಸೊ ಯಾವುದು ವಿದ್ಯುತ್ನ ಸಾಮರ್ಥ್ಯನ, ಅದರ ವಾಹಕತೆನ, ಅದರ ಶಕ್ತಿನ ಅಥವಾ ಅಥವಾ ಅದರ ಆವೇಶನ? ಸರಿಯಾದಂತಹ ಉತ್ತರ ವಿದ್ಯುತ್ ಆವೇಶವಾಗಿ ಇರುತ್ತದೆ. ವಿದ್ಯುತ್ ಆವೇಶವಾಗಿ ಇರುತ್ತದೆ. ನಾಲ್ಕನೇ ಪ್ರಶ್ನೆ, ವಿದ್ಯುತ್ ಶಕ್ತಿಯ ವಾಣಿಜ್ಯ ಏಕಮಾನ ಯಾವುದು? ವಿದ್ಯುತ್ ಶಕ್ತಿಯ ವಾಣಿಜ್ಯ ಏಕಮಾನ ಯಾವುದು? So option A kilo watt, option B joule, option C kilo watt ಗಂಟೆ, option D kilo joule. So ಯಾವುದು ವಿದ್ಯುತ್ ಶಕ್ತಿಯ ವಾಣಿಜ್ಯ ಏಕಮಾನ? ಕಿಲೋ ವ್ಯಾಟ, ಜೌಲ, ಕಿಲೋ ವ್ಯಾಟ್ ಗಂಟೆನಾ ಅಥವಾ ಕಿಲೋ ಜೌಲ? ಸರಿಯಾದಂತಹ ಉತ್ತರ ಕಿಲೋ ವ್ಯಾಟ್ ಗಂಟೆಯಾಗಿ ಇರುತ್ತದೆ. ಕಿಲೋ ವ್ಯಾಟ್ ಗಂಟೆಯಾಗಿ ಇರುತ್ತದೆ. ನೆಕ್ಸ್ಟ್ ಐದನೇ ಪ್ರಶ್ನೆ, ಓಮ್ನ ನಿಯಮದ ಸಮೀಕರಣ ರೂಪವನ್ನ ಬರೆಯಿರಿ. ಓಮ್ನ ನಿಯಮದ ಸಮೀಕರಣ ರೂಪ V is equal to I divided by R ಅಥವಾ R is equal to V into I ಅಥವಾ V is equal to R into I ಅಥವಾ I is equal to V R to the power of square. ಯಾವುದು ಸರಿಯಾದಂತಹ ಉತ್ತರ? ಓಮ್ನ ನಿಯಮದ ಸಮೀಕರಣ V is equal to R I ಆಗಿರುತ್ತದೆ. ಸೊ ಅದು option C, V is equal to R I ಆಗಿರ್ತದೆ. ಸೊ ಇದು ಐದು ಪ್ರಶ್ನೆಗಳಿಗೆ ಸರಿಯಾದಂತಹ ಉತ್ತರವಾಗಿತ್ತು. ಸೊ ವಾಹಕದ ರೋಧಶೀಲತೆ ಅವಲಂಬಿತವಾಗಿರೋದು ಅದರ ಪದಾರ್ಥ ಅಥವಾ ಮಟೀರಿಯಲ್ ಮೇಲೆ. ಒಂದು ತಂತಿಯ ರೋಧ ಆರ್ ಓಮ್ ಇದೆ. ಈ ತಂತಿಯನ್ನ ಎಳೆದು ಅದನ್ನ ಉತ್ತರಗೊಳಿಸ್ ಉದ್ದಗೊಳಿಸ್ ದ್ವಿಗುಣಗೊಳಿಸಿದ್ರೆ ಫೋರ್ ಆರ್ ಆಗುತ್ತೆ. ನಂತರ ಆಂಪೀರ್ ಸೆಕೆಂಡ್ ಇದರ ಏಕಮಾನ ವಿದ್ಯುತ್ ಆವೇಶವಾಗಿರುತ್ತೆ. ವಿದ್ಯುತ್ ಆವೇಶದ ಏಕಮಾನ ಆಂಪೀರ್ ಸೆಕೆಂಡ್ ಆಗಿರುತ್ತೆ. ಇನ್ನು ವಿದ್ಯುತ್ ಶಕ್ತಿಯ ವಾಣಿಜ್ಯ ಏಕಮಾನ ಕಿಲೋ ವ್ಯಾಟ್ ಗಂಟೆ ಆಗಿರುತ್ತೆ. ಓಮ್ನ ನಿಯಮದ ಸಮೀಕರಣ ರೂಪ V is equal to R I ಆಗಿರುತ್ತೆ. ಓಕೆ, ಈ ಉತ್ತರಗಳೆಲ್ಲ ನಿಮ್ಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೀನಿ. ಸೊ ಇದನ್ನ ಹೇಳ್ತಾ ಇಲ್ಲಿಗೆ ಇವತ್ತಿನ ಬಹು ಆಯ್ಕೆಯ ಪ್ರಶ್ನೆ ಪ್ರಶ್ನಾವಳಿ ಮುಕ್ತಾಯವಾಗಿದೆ. ಈಗ ನಾವು ಮತ್ತೆ ನಮ್ಮ ಪಾಠದ ಕಡೆಗೆ ಗಮನ ಹರಿಸ್ತಾ ಹೋಗೋಣ. ಸೊ ಹೋದ್ ಕ್ಲಾಸ್ನಲ್ಲಿ ನಾನು ರೋಧ, ರೋಧಶೀಲತೆ ಇವುಗಳ ಬಗ್ಗೆ ಮಾತಾಡ್ತಾ ಇದ್ದೆ. ಅದಕ್ಕೆ ಸಂಬಂಧಪಟ್ಟಂತಹ ಒಂದಿಷ್ಟು ಸಮಸ್ಯೆಗಳನ್ನ, ಪ್ರಾಬ್ಲಮ್ಸ್ಗಳನ್ನ ಕೂಡ ನಾವು ಸಾಲ್ವ್ ಮಾಡ್ತಾ ಇದ್ವಿ. ಈಗ ರೋಧ ಹಾಗೂ ರೋಧಶೀಲತೆಯ ನಡುವೆ ಇರುವಂತಹ ವ್ಯತ್ಯಾಸವನ್ನ ನಾವು ನೋಡೋಣ.
ರೋಧ ರೋಧ ಹಾಗೂ ರೋಧಶೀಲತೆ ಇರುವಂತಹ ವ್ಯತ್ಯಾಸಗಳು ಏನೇನಿರಬಹುದು ಅಂತ ನೋಡೋಣ. ಮೊದಲನೇದು, ಒಂದು ವಾಹಕವು ತನ್ನ ಮೂಲಕ ವಿದ್ಯುತ್ ಪ್ರವಾಹದ ಹರಿಯುವಿಕೆ ಒಡ್ಡುವ ಅಡ್ಡಿಗೆ ರೋಧ ಅಂತ ಕರೀತಾರೆ. ರೋಧ ಅಂತ ಹೇಳಿದ್ರೆ ಏನು ಮೀನಿಂಗ್ ಅನ್ನೋದನ್ನ ಫಸ್ಟ್ ಬರಿಬೇಕು. ಒಂದು ವಾಹಕವು ತನ್ನ ಮೂಲಕ ವಿದ್ಯುತ್ ಪ್ರವಾಹದ, ನೋಟ್ ಮಾಡ್ಕೊಳ್ಳಿ, ವಿದ್ಯುತ್ ಪ್ರವಾಹದ ಹರಿಯುವಿಕೆ ಹರಿಯುವಿಕೆ ಇದಕ್ಕೆ ಒಡ್ಡುವ ಅಡ್ಡಿಗೆ ರೋಧ ಅಂತ ಹೇಳ್ತಾರೆ. ಒಂದು ವಾಹಕವು ತನ್ನ ಮೂಲಕ ಹರಿಯುವಂತಹ ವಿದ್ಯುತ್ ಪ್ರವಾಹದ ಹರಿಯುವಿಕೆಗೆ ಒಡ್ಡುವ ಅಡ್ಡಿಗೆ ರೋಧ ಅಂತ ಕರೀತಾರೆ. ಇಲ್ಲಿ ರೋಧಶೀಲತೆ ಅಂತ ಹೇಳಿದ್ರೆ ಇಲ್ಲಿ ವಾಹಕ, ಇಲ್ಲಿ ಪದಾರ್ಥ. ಒಂದು ಪದಾರ್ಥದ ರೋಧಶೀಲತೆಯು ಅದರ ಒಂದು ಮೀಟರ್ ಉದ್ದ ಮತ್ತು ಒಂದು metre to the power of square ಅಡ್ಡಕೊಯ್ದ ವಿಸ್ತೀರ್ಣ ಇರುವ ವಾಹಕದ ರೋಧವಾಗಿರುತ್ತದೆ.
ಓಕೆ, ರೋಧ ಅಂತ ಹೇಳಿದ್ರೆ ಒಂದು ವಾಹಕದ ವಿದ್ಯುತ್ ಪ್ರವಾಹದ ಹರಿಯುವಿಕೆಗೆ ಒಡ್ಡುವ ಅಡ್ಡಿ. ಆದ್ರೆ ರೋಧಶೀಲತೆ ಅಂತ ಹೇಳಿದ್ರೆ ಒಂದು ಪದಾರ್ಥದ ರೋಧಶೀಲತೆಯು ಅದರ ಒಂದು ಮೀಟರ್ ಉದ್ದ ಹಾಗೂ ಒಂದು ಮೀಟರ್ ಪರ್ ಸ್ಕ್ವೇರ್ ಅಡ್ಡ ಕೊಯ್ದ ವಿಸ್ತೀರ್ಣ ಇರುವ ವಾಹಕದ ರೋಧವಾಗಿ ಇರುತ್ತದೆ. ಅರ್ಥ ಆಯ್ತಾ? ಮೇನ್ ಡಿಫ್ರೆನ್ಸ್ ಇದಿರುತ್ತೆ, ಅರ್ಥ ಆಯ್ತಾ? ಪ್ಲೀಸ್ ನೋಟ್ ಮಾಡ್ಕೊಳ್ಳಿ ಇದನ್ನ ನೀಟಾಗಿ. ಡನ್. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಅಲ್ಲ ಎರಡನೇ ಪ್ರಶ್ನೆ ಅಲ್ಲ, ಎರಡನೇ ಪಾಯಿಂಟ್ ನೋಟ್ ಮಾಡ್ಕೊಂಡ್ರ ಇದನ್ನ? ವಾಹಕದ ರೋಧವು ಅದರ ಉದ್ದ, ಅಡ್ಡ ಕೊಯ್ದ ವಿಸ್ತೀರ್ಣ, ತಾಪ ಮತ್ತು ಅದರ ಪದಾರ್ಥಗಳನ್ನ ಅವಲಂಬಿಸಿರುತ್ತೆ. ಸೊ ಯಾವ್ದ್ಯಾವ್ದನ್ನ ಇದು ಅವಲಂಬಿಸಿರುತ್ತೆ? ಅದರ ಉದ್ದ, ಅದರ ಅಂದ್ರೆ ಯಾವ್ದ್ರದ್ದು? ಪದಾರ್ಥದ ಉದ್ದ, ಅಡ್ಡ ಕೊಯ್ದ ವಿಸ್ತೀರ್ಣ, ಅಡ್ಡ ಕೊಯ್ತ ವಿಸ್ತೀರ್ಣ, ತಾಪ ಮತ್ತು ಅದರ ಪದಾರ್ಥಗಳನ್ನ ಅವಲಂಬಿಸಿರುತ್ತೆ. ರೋಧ ಅನ್ನೋದು ಉದ್ದ, ಅಡ್ಡ ಕೊಯ್ತ ವಿಸ್ತೀರ್ಣ, ತಾಪ ಮತ್ತು ಅದರ ಪದಾರ್ಥಗಳನ್ನ ಇದು ಅವಲಂಬಿಸಿರುತ್ತೆ. ಆದ್ರೆ ರೋಧಶೀಲತೆ ವಾಹಕದ ಉದ್ದವನ್ನಾಗಲಿ ಅಥವಾ ಅಡ್ಡ ಕೊಯ್ದ ವಿಸ್ತೀರ್ಣವನ್ನಾಗಲಿ ಅವಲಂಬಿಸಿ ಇರೋದಿಲ್ಲ. ನೋಟ್ ಮಾಡ್ಕೊಳ್ಳಿ. ಇಲ್ಲಿ ವಾಹಕದ ರೋಧವು ಅದರ ಉದ್ದ, ಅಡ್ಡ ಕೊಯ್ತ ವಿಸ್ತೀರ್ಣ, ತಾಪ ಮತ್ತು ಅದರ ಪದಾರ್ಥದ ಮೇಲೆ ಅವಲಂಬಿತವಾಗಿರುತ್ತೆ. ಆದ್ರೆ ರೋಧಶೀಲತೆಯು ವಾಹಕದ ಉದ್ದವನ್ನಾಗಲಿ ಅಥವಾ ಅಡ್ಡ ಕೊಯ್ದ ವಿಸ್ತೀರ್ಣವನ್ನಾಗಲಿ ಅವಲಂಬಿಸಿ ಇರೋದಿಲ್ಲ. ನೋಟ್ ಮಾಡ್ಕೊಳ್ಳಿ ಈ ಪಾಯಿಂಟ್ ನ.
ಆಯ್ತಾ? ನೋಟ್ ಮಾಡ್ಕೊಂಡ್ರಾ? ನೆಕ್ಸ್ಟ್ ಮೂರನೇ ಪಾಯಿಂಟ್, ಥರ್ಡ್ ಪಾಯಿಂಟ್, ರೋಧದ ಅಂತಾರಾಷ್ಟ್ರೀಯ ಏಕಮಾನ ಓಮ್ ಆಗಿರುತ್ತೆ. ಓಕೆ, ರೋಧದ ಅಂತಾರಾಷ್ಟ್ರೀಯ ಏಕಮಾನ ಅದೇ ರೀತಿ ರೋಧಶೀಲತೆಯ ಅಂತಾರಾಷ್ಟ್ರೀಯ ಏಕಮಾನ ಓಮ್ ಮೀಟರ್ ಈ ರೀತಿಯಾಗಿ ಇರುತ್ತೆ. ನೋಟ್ ಮಾಡ್ಕೊಂಡ್ರಾ? ನೆಕ್ಸ್ಟ್, ಈಗ ರೋಧಕ್ಕೂ ರೋಧಶೀಲತೆಗೂ ಇರುವಂತಹ ವ್ಯತ್ಯಾಸವನ್ನ ನೀವು ಅರ್ಥೈಸ್ಕೊಂಡ್ರಿ. ಈಗ ಒಂದು ವ್ಯವಸ್ಥೆಯಲ್ಲಿ ಹಲವು ರೋಧಕಗಳು ಸರಣಿ ಕ್ರಮದಲ್ಲಿ ಜೋಡಣೆ ಆಗಿರುತ್ತೆ, ಈ ರೀತಿಯಾಗಿರುತ್ತೆ.
ಇದನ್ನ ನಾವು R one, R two, R three ಅಂತ ಬರಿಬಹುದಾ? ಎಸ್. ಈಗ ಒಂದು ವ್ಯವಸ್ಥೆಯಲ್ಲಿ ಹಲವು ರೋಧಕಗಳಲ್ಲಿ ಪ್ರತಿಯೊಂದರ ಮೂಲಕವೂ ಒಂದೇ ವಿದ್ಯುತ್ ಪ್ರವಾಹ ಇರುವಂತೆ ಅವುಗಳ ತುದಿಯಿಂದ ತುದಿಗೆ ಜೋಡಿಸಿದಾಗ ಅವು ಸರಣಿ ಕ್ರಮಣದಲ್ಲಿ ಜೋಡಣೆ ಆಗಿರುತ್ತೆ. ಆರ್ ಒನ್, ಆರ್ ಟು ಮತ್ತು ಆರ್ ತ್ರೀ ಅನ್ನುವಂತಹ ಈ ರೋಧಕಗಳು ಏನಿರುತ್ತೆ ಅವುಗಳಲ್ಲಿ ಸರಣಿ ಕ್ರಮದಲ್ಲಿ ಜೋಡಿಸಿರುವಾಗ ಏನಾಗುತ್ತೆ, ಒಂದೇ ಪ್ರಮಾಣದಲ್ಲಿ ಒಂದೊಂದು ಈಕ್ವಲ್ ಫಾರ್ಮ್ ವಿದ್ಯುತ್ ಪ್ರವಾಹ ಅನ್ನೋದು ಅದರ ಮೂಲಕ ಹಾದು ಹೋಗುತ್ತೆ. ಯಾವಾಗ ಅದರ ತುದಿಗಳನ್ನ ಒಂದು ತುದಿಯಿಂದ ಇನ್ನೊಂದು ತುದಿಗೆ ನಾವು ಅಳವಡಿಸ್ತಾ ಹೋದಾಗ, ಜಾಯಿಂಟ್ ಮಾಡ್ತಾ ಹೋದಾಗ. ಈಗ ಆರ್ ಒನ್, ಆರ್ ಟು ಮತ್ತು ಆರ್ ತ್ರೀ ಅನ್ನುವಂತಹ ಮೂರು ರೋಧಕಗಳನ್ನ ಸರಣಿ ಕ್ರಮದಲ್ಲಿ ನಾವು ಜೋಡಿಸಿದೀವಿ. ಈ ವ್ಯವಸ್ಥೆಯಲ್ಲಿ ಒಂದು ಬ್ಯಾಟ್ರಿ, ಒಂದು ಪ್ಲಗ್, ಒಂದು ಕೀ ಮತ್ತು ಒಂದು ಆಮೀಟರ್ನೊಂದಿಗೆ ಸರಣಿಯಲ್ಲಿ ಜೋಡಿಸಿದ ಮೇಲೆ ಒಂದು ವೋಲ್ಟಾಮೀಟರ್ ಅನ್ನ ಈ ವ್ಯವಸ್ಥೆಯ ತುದಿಗಳ ನಡುವೆ ಸಮಾಂತರವಾಗಿ ಜೋಡಿಸಿದಾಗ, ಸೊ ಇದ್ರದ್ದು ಒಂದು ಡಯಾಗ್ರಾಮ್ ನ ಬರೀರಿ ಅಂತ, ಒಂದು ಚಿತ್ರವನ್ನ ಬರೀರಿ ಅಂತ ಪರೀಕ್ಷೆಯಲ್ಲಿ ಕೇಳಬಹುದು. ಆವಾಗ ಹೇಗ್ ಬರೀತೀರಾ ಇದನ್ನ? ಈ ರೀತಿಯಾಗಿ ಐ ಆಗಿರುತ್ತೆ, ಇದು ಇದು ಕೆ ಆಗಿರುತ್ತೆ. R one, R two, R three ಏನಿದೆ ಇಲ್ಲಿ ನಾನು ಒಂದು ವೋಲ್ಟಾಮೀಟರ್ನ ಕೂಡ ಹಾಕ್ತೇನೆ. ಪ್ಲಸ್ ಮತ್ತೆ ಮೈನಸ್ ಒಂದು ವೋಲ್ಟಾಮೀಟರ್ ಅನ್ನ ಸಹ ನಾನು ಹೀಗೆ ಹಾಕಿರ್ತೇನೆ, ಎಕ್ಸ್ ಮತ್ತೆ ವೈ ಸರಣಿಯಲ್ಲಿ. ಆ ನಂತರದಲ್ಲಿ ಇಲ್ಲಿ ಒಂದು ಆ ಮೀಟರ್ ಕಾಣಬಹುದಾ? ನಿಮ್ಮೆಲ್ಲರಿಗೂ ಕಾಣಿಸುತ್ತಾ? ಆ ಮೀಟರ್ ಅನ್ನು ಕೂಡ ಹಾಕಿ ಮೈನಸ್ ಹಾಗೂ ಪ್ಲಸ್ ಈ ರೀತಿಯಾಗಿ ಅವುಗಳ ಜೋಡಣೆಯನ್ನ ನಾನು ಮಾಡ್ತಾ ಹೋಗ್ತೇನೆ. ಸೊ ಈ ತರನಾಗಿ ಒಂದು ಡಯಾಗ್ರಾಮ್ ನ ನೀವು ಮಾಡಿದಾಗ ಪರೀಕ್ಷೆಯಲ್ಲಿ ತೋರಿಸಬಹುದು. ಸೊ ನೀವು ಬುಕ್ಕಲ್ಲಿ ಇನ್ನೂ ನೀಟಾಗಿ ಸ್ಟ್ರೈಟ್ ಆಗಿ ಬರಿಬಹುದು. ಇಲ್ಲಿ ಬೋರ್ಡ್ ಮೇಲೆ ಬರೀತಿರೋದ್ರಿಂದ ಈ ರೀತಿ ಕಾಣ್ತಾ ಇದೆ. Please note down this diagram. ಈ ರೀತಿಯಾಗಿ R one, R two, R three ಅಂತ ಮೂರು ರೀತಿಯಾದಂತಹ ರೋಧಗಳು ಒಂದೇ ರೀತಿಯಾಗಿ ವಿದ್ಯುತ್ ಪ್ರವಹಿಸುತ್ತೆ. ಎಕ್ಸ್ ಮತ್ತೆ ವೈ ಆಕ್ಸಿಸ್ ಅಲ್ಲಿ ನಾನು ಇಲ್ಲೊಂದು ವೋಲ್ಟಾಮೀಟರ್ ನ ಹಾಕಿದೀನಿ, ಸ್ವಿಚ್ ಅನ್ನ ಹಾಕಿದೀನಿ, ಬ್ಯಾಟರಿಯನ್ನ ಹಾಕಿದೀನಿ, ಆಮೀಟರ್ ಅನ್ನ ಹಾಕಿದೀನಿ. ಈ ರೀತಿಯಾಗಿ ಇದು ಇರುತ್ತೆ. ನೋಟ್ ಮಾಡ್ಕೊಳ್ಳಿ.
ಡನ್ ಆಯ್ತಾ? ನೋಟ್ ಮಾಡ್ಕೊಂಡ್ರಾ? ಈಗ ಸರಣಿ ಕ್ರಮದಲ್ಲಿ ಜೋಡಣೆ ಆಗಿರುವಂತಹ ರೋಧಕಗಳ ಸಂಯೋಜನೆಯ ಒಟ್ಟು ರೋಧ ಎಷ್ಟಿರಬಹುದು? ಅದಕ್ಕೆ ಒಂದು ಸೂಕ್ತವಾದಂತಹ ಸಮೀಕರಣವನ್ನ ಕೂಡ ನಾವು ನೋಡ್ತಾ ಹೋಗೋಣ. ಈ ಡಯಾಗ್ರಾಮ್ ನ ತೋರಿಸ್ತಾ ಇದ್ದಂಗೆ ಈಗ ಈ ಒಂದು ಡೈ ಇನ್ನೊಂದನ್ನ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ, ಆ ನಂತರ ಏನೋ ತೋರಿಸ್ತೀನಿ ನಾನು ನಿಮ್ಗೆ. ಈಗ ಸರಣಿ ಕ್ರಮದಲ್ಲಿ ರೋಧಗಳು ಸಂಯೋಜನೆಯ ಒಟ್ಟು ರೋಧವು ಪ್ರತಿಯೊಂದು ರೋಧಕದ ರೋಧಗಳ ಮೊತ್ತಕ್ಕೆ ಸಮನಾಗಿರುತ್ತೆ. ಪ್ರತಿಯೊಂದು ರೋಧಕದ ರೋಧಗಳ ಸಮನಾಗಿ ಇರುತ್ತೆ. ಸೊ ಏನ್ ಅರ್ಥ ಆಗುತ್ತೆ ಇಲ್ಲಿ? ಸರಣಿ ಕ್ರಮದಲ್ಲಿ ಅಂದ್ರೆ ಒಂದೇ ರೀತಿಯಾದಂತಹ ಪಾಸ್ ನಲ್ಲಿ ಹೋಗ್ತಾ ಇರ್ಬೇಕಾದ್ರೆ ರೋಧಕಗಳ ಸಂಯೋಜನೆಯ ಒಟ್ಟು ರೋಧವು ಸೊ ಅದ್ ಹೆಂಗಿರುತ್ತೆ? ಪ್ರತಿಯೊಂದು ರೋಧಕದ ರೋಧಗಳ ಮೊತ್ತಕ್ಕೆ ಸಮನಾಗಿ ಇರುತ್ತೆ, ಈಕ್ವಲ್ ಆಗಿ ಇರುತ್ತೆ. ಈಗ R one, R two, R three, R N ವರ್ಗೂ ಇರುತ್ತೆ. ಈಗ ಹಲವು ರೋಧಕಗಳನ್ನ ಸರಣಿ ಕ್ರಮದಲ್ಲಿ ಜೋಡಿಸಿದಾಗ ಏನಾಗುತ್ತೆ? ಆ ಸಂಯೋಜನೆಯ ರೋಧ ಆರೇ ಆಗಿರುತ್ತೆ. ಈಗ ಅದ್ರ ಸಮೀಕರಣ ಹೇಗಿರುತ್ತೆ, ಹೇಗ್ ಬರೀತೀರಾ ನೀವು? R is equal to R one plus R two plus R three plus R N ಆಗಿರುತ್ತೆ.
ಗೊತ್ತಾಯ್ತಲ್ಲ ಇದು ಹೇಗ್ ಬರ್ತಾ ಇದೆ ಅಂತ. R is equal to R one, R two, R three ಎಲ್ಲಿವರೆಗೂ ಆರ್ ಎನ್ ವರ್ಗೂ ಇದೇ ಸಮೀಕರಣವಾಗಿರುತ್ತೆ. ಅಂದ್ರೆ ಈ ಆರ್ ರೋಧ ಅನ್ನೋದು ಪ್ರತಿಯೊಂದು ರೋಧಕದ ರೋಧಗಳ ಮೊತ್ತಕ್ಕೆ ಸಮನಾಗಿ ಇರುತ್ತೆ, ಈಕ್ವಲ್ ಆಗಿರುತ್ತೆ. ಇಲ್ಲಿ ಗ್ರೇಟರು ಆಗಿರಲ್ಲ, ಲೆಸ್ಸರು ಆಗಿರಲ್ಲ. ಸೊ ಅದು ಈಕ್ವಲ್ ಆಗಿ ಇರುತ್ತೆ. ಈ ಪಾಯಿಂಟ್ ನ ನೆನ್ಪಿಟ್ಕೊಳೋದು ತುಂಬಾ ಇಂಪಾರ್ಟೆಂಟ್ ಇರುತ್ತೆ ಮಕ್ಕಳೇ, ವೆರಿ ವೆರಿ ಇಂಪಾರ್ಟೆಂಟ್, ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. ಡನ್. ನೆಕ್ಸ್ಟ್, ಈಗ ನಾನೇನೋ ಒಂದು ಡಯಾಗ್ರಾಮ್ ನ ನಿಮ್ಗೆ ತೋರಿಸ್ಬೇಕು ಅಂತ ಇದ್ದೀನಿ. ಪ್ರಶ್ನಾರ್ಥ ಪ್ರಶ್ನೆಯಲ್ಲಿ ಈ ರೀತಿಯಾಗಿ ನಿಮ್ಗೆ ಕೇಳಬಹುದು ಎಕ್ಸಾಮ್ ನಲ್ಲಿ. ನಮ್ಗೆ ಹೆಚ್ಚು ಸ್ಕೋರಿಂಗ್ ಬೇಕು ಮೇಡಮ್, ಒಳ್ಳೆ ಸ್ಕೋರ್ ಮಾಡ್ತಾ ಹೋಗ್ಬೇಕು, ನೀವು ಈ ರೀತಿಯಾಗಿ ತೋರಿಸಬಹುದು. ಸಿಂಪಲ್ ಆಗಿ ಸರಳವಾಗಿ ಒಂದು ವಿದ್ಯುತ್ ಸರ್ಕ್ಯೂಟ್ ಅನ್ನ, ಒಂದು ಎಲ್ಲ ಮಂಡಲವನ್ನ ನೀವು ಈ ರೀತಿಯಾಗಿ ರಚಿಸಿ ತೋರಿಸಬಹುದು. ಸೊ ಇಲ್ಲಿ ನೀವು ಗಮನಿಸಬೇಕಾಗಿರೋ ವಿಷಯ ಏನು ಅಂತ ಹೇಳಿದ್ರೆ, ಹಿಂದೆ ಸಿಮ್ಯುಲೇಷನ್ ಕ್ಲಾಸ್ ಅಲ್ಲೂ ನಾನು ನಿಮ್ಗೆ ಇದೇ ಹೇಳಿದ್ದೆ. ಈ ಬಲ್ಬಿನ ಒಂದು ಭಾಗ ಏನಿದೆ ನೋಡಿ, ಈ ಭಾಗದ ವೈರ್ ಇಲ್ಲಿ ಕನೆಕ್ಟ್ ಆಗಿದೆ, ಈ ಭಾಗದ ವೈರ್ ಇಲ್ಲಿ ಕನೆಕ್ಟ್ ಆಗಿದೆ. ಸೊ ಈ ರೀತಿಯಾಗಿ ನೀವು ತೋರಿಸ್ಬೇಕಾಗುತ್ತೆ. ವೈರ್ ಅನ್ನೋದು ಈ ರೀತಿಯಾಗಿ, ಎಲೆಕ್ಟ್ರಾನ್ಗಳು ಈ ರೀತಿಯಾಗಿ ಉಲ್ಟಾ ಹರಿತಾ ಇರುತ್ತೆ, ಬ್ಯಾಟ್ರಿ ಹೀಗಿರುತ್ತೆ, ಸ್ವಿಚ್ ಹೀಗಿರುತ್ತೆ. ಈ ರೀತಿಯಾಗಿ ತೋರಿಸಿದಾಗ ಅಂದ್ರೆ ನೀವೇನ್ ಬಣ್ಣ ಕಲರ್ನ ತುಂಬಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಬಟ್ ನೀಟ್ ಪ್ರೆಸೆಂಟೇಶನ್ ಅನ್ನೋದು ಎಕ್ಸಾಮ್ ನಲ್ಲಿ ಈ ರೀತಿಯಾಗಿ ಮುಖ್ಯವಾಗಿ ಇರುತ್ತೆ. ಈ ರೀತಿಯಾಗಿ ನೀವು ತೋರಿಸ್ತಾ ಹೋಗಬಹುದು. ಆ ನಂತರ ಹೋದ್ ಕ್ಲಾಸ್ ನಲ್ಲಿ ನಾನು ಬಲ್ಬ್ ಬಗ್ಗೆ ಹೇಳಿದೆ, ಯಾವ ರೀತಿ ಇರುತ್ತೆ ಬಲ್ಬು, ಇದ್ರೊಳಗೆ ಯಾವ ತರವಾದಂತಹ ಕಿಂಡಿಗಳಿರುತ್ತೆ, ಅದಕ್ಕೆ ಗಾಜಿನ ಪದರವನ್ನ ಯಾವ ರೀತಿ ಕೊಟ್ಟಿರ್ತಾರೆ, ಇಲ್ಲಿ ಹಿಂದೆ ನಾವು ಕನೆಕ್ಟ್ ಮಾಡಕ್ಕೆ ಯಾವ ತರ ನಾಬ್ ಇರುತ್ತೆ ಅನ್ನೋದನ್ನ ನೀವು ಈ ಬಲ್ಬ್ ನಲ್ಲಿ ಗಮನಿಸಬಹುದು. ಇದು ಐದು ಪಾಯಿಂಟ್ ಐದು ಸೆಂಟಿಮೀಟರ್ ಎರಡು ಪಾಯಿಂಟ್ ಒಂದು ಏಳು ಇಂಚ್ ಇದೆ. Five point five centimetre or two point seven one seven inch ಇರುವಂತಹ ಬಲ್ಬ್ ಈ ರೀತಿಯಾಗಿ ಇರುತ್ತೆ. ಸಾಮಾನ್ಯವಾಗಿ ಎಲ್ಲರ ಮನೆಗಳಲ್ಲೂ ಬಲ್ಬ್ ಇರುತ್ತೆ, ಅಥವಾ ನಿಮ್ಮ ಶಾಲೆಯಲ್ಲೂ ಕೂಡ ನೀವು ನೋಡಬಹುದು. ಬಟ್ ಒಂದು ಬಲ್ಬ್ನ ಚಿತ್ರಣ ಅನ್ನೋದು ಈ ರೀತಿಯಾಗಿ ಇರುತ್ತೆ. Okay, clear? Okay then. ಈಗ ನಾನು ಸರಣಿ ಕ್ರಮದಲ್ಲಿ ಜೋಡಿಸಾಗಿರುವಂತಹ ರೋಧಗಳ ಬಗ್ಗೆ ತೋರಿಸ್ದೆ. ಇದರ ಒಂದು ಸಮೀಕರಣದ ನಿಷ್ಪತ್ತಿಯನ್ನ ಹೇಗ್ ಮಾಡೋದು ಅದನ್ನ ಕೂಡ ನಾವು ನೋಡೋಣ.
ಫಾರ್ ಎಕ್ಸಾಂಪಲ್ ಈ ರೀತಿಯಾಗಿದೆ. V one, V two, V three. So ಈ ತರ ಇದೆ. ನಾನು ಇಲ್ಲಿ ಏನ್ ಮಾಡ್ತೀನಿ, ಹೀಗೆ ಲೈನ್ ಹಾಕ್ತಾ ಹೋಗ್ತೀನಿ. ವಿ ನಿಮ್ ಬೆಟರ್ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲಿ ಕಲರ್ ಚೇಂಜ್ ಮಾಡ್ತಾ ಇರೋದು. ಎಕ್ಸಾಮ್ ಅಲ್ಲಿ ನೀವು ಹೀಗೆ ಮಾಡಿ ಅಂತ ಹೇಳ್ತಾ ಇಲ್ಲ. ಪ್ರೆಸೆಂಟೇಶನ್ ನೀಟ್ ಆಗಿದ್ರೆ you can fetch more marks. I ಆಗಿರುತ್ತೆ. ಇದೇನು R one, R two, R. ಇಲ್ಲೂ ಕೂಡ ಒಂದು ಸರ್ಕ್ಯೂಟ್ ಲೈನ್ ಅನ್ನು ಹೇಳ್ಬಿಡೋಣ. ಓಕೆ, ಈ ರೀತಿಯಾಗಿ ಇರುತ್ತೆ. ಹೀಗಿದ್ದಾಗ ಹಲವು ರೋಧಗಳಲ್ಲಿ ಪ್ರತಿಯೊಂದರ ಮೂಲಕವೂ ಒಂದೇ ವಿದ್ಯುತ್ ಪ್ರವಾಹ ಇರುವಂತೆ ಅವುಗಳ ತುದಿಯನ್ನ, ಸೊ ಈ ಪಾಯಿಂಟ್ ಏನಿದೆ ಏನಿದೆ ಅವುಗಳ ತುದಿ ಏನಿರುತ್ತೆ, ಅವುಗಳ ತುದಿಯನ್ನ ತುದಿಗೆ ಜೋಡಿಸಿದಾಗ ಅವು ಸರಣಿ ಕ್ರಮದಲ್ಲಿ ಇವೆ ಅಂತ ಹೇಳ್ತೀವಿ. ಸೊ ಒನ್ ಪಾಯಿಂಟ್ ಇನ್ನೊಂದು ಪಾಯಿಂಟ್ ಕನೆಕ್ಟ್ ಆದಾಗ they are on the same line, ಸರಣಿ ಕ್ರಮದಲ್ಲಿ ಇದೆ ಅಂತ ನಾವು ಹೇಳ್ತೀವಿ, ಸೈಮಲ್ಟೇನಿಯಸ್ ಆಗಿ ಇದೆ ಅಂತ ಹೇಳ್ತೀವಿ. ಸರಣಿ ಕ್ರಮದಲ್ಲಿ ಜೋಡಣೆಯಾಗಿರುವಂತಹ ಆರ್ ಒನ್, ಆರ್ ಟು ಮತ್ತು ಆರ್ ತ್ರೀ ಎಂಬ ಮೂರು ರೋಧಕಗಳನ್ನ ಪರಿಗಣಿಸೋಣ. ಇವುಗಳ ತುದಿಗಳ ನಡುವೆ ಇರುವಂತಹ ವಿಭಾವಾಂತರವನ್ನ ನಾವು V one, V two, V three ಅಂತ ಇಟ್ಕೊಂಡಿರ್ತೀವಿ. ಪ್ರತಿಯೊಂದು ರೋಧಕದ ಮೂಲಕ ಹರಿಯುತ್ತಿರುವಂತಹ ವಿದ್ಯುತ್ ಏನಿರುತ್ತೆ ಅದನ್ನ ನಾವು ಐ ಅನ್ನುವಂತಹ ಮಾರ್ಕನ್ನ ಕೊಟ್ಟಿರ್ತೀವಿ. ಅರ್ಥ ಆಯ್ತಾ? ಈ ವ್ಯವಸ್ಥೆಗಳ ತುದಿಗಳ ನಡುವೆ ಇರುವಂತಹ ಒಟ್ಟು ವಿಭಾವಾಂತರ ವಿ ಮತ್ತು ಒಟ್ಟು ರೋಧ ಆರ್ ಆಗಿರ್ಲಿ. ಸೊ ಈಗ ಒಟ್ಟು ವಿಭಾವಾಂತರ ಹೇಗಿರುತ್ತೆ? ನಾವು ರೋಧಕ್ಕಾಗ್ಲೇ ಏನ್ ಮಾಡಿದ್ವಿ? V is equal to V one plus V two plus V three ಆಗಿ ಇರುತ್ತೆ. ಅರ್ಥ ಆಯ್ತಾ? ಆದರೆ ಓಮ್ನ ನಿಯಮದ ಪ್ರಕಾರ ಏನಾಗಿರುತ್ತೆ? V is equal to I into R ಆಗಿರುತ್ತೆ. ಹೌದೋ ಇಲ್ವೋ? ಇವತ್ತು ಪರೀಕ್ಷೆಯಲ್ಲೂ ಅದನ್ನೇ ಸಹ ನಾವು ನಾವು ನೋಡಿರೋದು.
ಓಮ್ನ ನಿಯಮದ ಪ್ರಕಾರ ಸಮೀಕರಣ V is equal to R into I ಅಥವಾ I into R ಆಗಿ ಇರುತ್ತೆ. ಸೊ ಈ ರೀತಿ I into R ಅಂತ ಬರ್ದಿರ್ತೀವಿ. ಸೊ ವಿ ಒನ್ ಬಂದು ನಾನು ಈ ರೀತಿಯಾಗಿ ಬರಿಬಹುದಾ? V one is equal to I R one, V two is equal to I R two. ಹ್ಮ್ ಹೀಗೆ ಬರಿಬಹುದಾ? V three is equal to I R three ಈ ತರವಾಗಿ ನಾವು ಬರಿತಾ ಹೋಗ್ತೀನಿ. ಈ ಬೆಲೆಗಳನ್ನ ಮೇಲಿನ ಸಮೀಕರಣದಲ್ಲಿ ಆದೇಶಿಸಿದಾಗ ನಾವೇನಂತ ಬರ್ತೀವಿ? ಏನಂತ ಬರ್ತೀವಿ ನಾವು? ಸ್ವಲ್ಪ ಮೇಲ್ ಮಾಡ್ತೇನೆ. I R is equal to I R one, I R two, I R three ಈ ರೀತಿಯಾಗಿ ಅದು ಇರುತ್ತೆ. ಅಥವಾ ನಾನಿಲ್ಲಿ ಆರ್ ಅನ್ನ ತೆಗೆದುಕೊಂಡಾಗ ಆರ್ ತೆಗೆದುಕೊಂಡಾಗ R one plus R two plus R three ಈ ರೀತಿಯಾಗಿ ಅದು ಬರುತ್ತೆ. ಓಕೆ, ಆದ್ರಿಂದ ಸರಣಿ ಕ್ರಮದಲ್ಲಿ ಜೋಡಣೆ ಆಗಿರುವ ಹಲವು ರೋಧಕಗಳ ಒಟ್ಟು ರೋಧವು ಗುಂಪಿನಲ್ಲಿರುವ ಆ ಎಲ್ಲಾ ರೋಧಕಗಳ ವೈಯಕ್ತಿಕ ರೋಧಗಳ ಮೊತ್ತಕ್ಕೆ ಸಮನಾಗಿರುತ್ತೆ. ಸೊ ಇದನ್ನ ಆಡ್ ಮಾಡಿದಾಗ ಆ ಮೊತ್ತಕ್ಕೆ ಇದು ಸಮನಾಗಿರುತ್ತೆ. ಸೊ ಈ ಸಮೀಕರಣ ಮತ್ತೆ ಈ ಸಮೀಕರಣ ಹೇಗಾಯ್ತು ಅನ್ನೋದು ನಿಮ್ಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೀನಿ. ಸೊ ಮುಂದಿನ ಕ್ಲಾಸ್ನಲ್ಲಿ ನಾವು ಮತ್ತಷ್ಟು ವಿಷಯಗಳ ಬಗ್ಗೆ ಚರ್ಚೆ ಮಾಡೋಣ. ಇವತ್ತಿನ ಕ್ಲಾಸ್ನಲ್ಲಿ ನಾವು ಚರ್ಚಿಸಿದಂತಹ ವಿಷಯ ನಿಮ್ಗೆ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಸೊ ಮುಂದಿನ ಕ್ಲಾಸ್ನಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ವಿದ್ಯಾಶಕ್ತಿ. ನಮಸ್ಕಾರ.